ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ಸೊ ವಿಡಿಯೋ ಏನೋ ಮಾಡೋದು ಬೇಡ ಅಂತ ಅಂದ್ಕೊಂಡೆ, ಬಟ್ ಇವತ್ತಿನ ದಿನ ಈರುಳ್ಳಿ ರೇಟ್ ನೋಡಿದ್ರೆ ನೀವೇ ಶಾಕ್ ಆಗ್ತೀರಾ ಅಂತ ಅನಿಸುತ್ತೆ. ಇವತ್ತಿನ ಡೇಟು 5/12/2025 ಶುಕ್ರವಾರ. ಇವತ್ತಿನ ದಿನದ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ನೋಡ್ಬೋದು, ಈರುಳ್ಳಿ ಫ್ರೆಶ್ ಆಗಿದೆ, ಡ್ರೈ ಆಗಿದೆ ಆ್ಯಂಡ್ ಡಬಲ್ ಪತ್ತಿ ಇದೆ, ಸೈಜ್ ಕೂಡ ಚೆನ್ನಾಗಿದ್ದಾವೆ. ಹಾಗಾಗಿ ಈ ಈರುಳ್ಳಿಗೆ ಏನು ರೇಟ್ ಇರಬಹುದು ಅಂತ ಹೇಳಿ ನೋಡ್ತಾ ಹೋಗೋಣ. ಫಸ್ಟು ಸ್ಟಾರ್ಟಿಂಗಿಂದ ರೇಟ್ನ ನೋಡ್ತಾ ಹೋಗೋಣ. ಇದು 6 ರೂಪಾಯಿ ಕೆಜಿ ಇದೆ, 600 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಚಿಕ್ಕ ಸೈಜಲ್ಲಿ ಇದ್ದಾವೆ. ಇದಕ್ಕೆ 6 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, 600 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಸೊ ಯಾರೆಲ್ಲ ಈರುಳ್ಳಿ ಬೆಳೆದಿರುವಂತಹ ರೈತರಿಗೆ ಇಷ್ಟು ದಿನ ಈರುಳ್ಳಿ ರೇಟ್ ಆಗಿಲ್ಲ ಅಂತ ಹೇಳಿ ಕಾಯ್ತಾ ಇದ್ರಿ, ಬಟ್ ಇವಾಗ ರೇಟ್ ಆಗಿದೆ. ಇದು 11 ರೂಪಾಯಿ ಕೆಜಿ ಇದೆ, 1100 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, 11 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, 1100 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಈರುಳ್ಳಿ ಬೆಳೆದಿರುವಂತಹ ರೈತರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬಹುದು. ಯಾಕಂದರೆ ಇವಾಗ ಈರುಳ್ಳಿ ರೇಟ್ ಜಾಸ್ತಿ ಆಗಿದೆ. ಸೊ 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಆದ್ರೂ ಅದ್ರ ಜೊತೆಗೆ ಅರೈವಲ್ಸ್ ಕೂಡ ಕಡಿಮೆ ಬರ್ತಾ ಇದೆ. ಸೊ ಇದರಿಂದಾಗಿ ರೇಟು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಸೊ ಎಲ್ಲೋ ಒಂದು ಎರಡು ಕಡೆ ಇವತ್ತು ಜಾಸ್ತಿ ಸಿಕ್ಕಾಪಟ್ಟೆ ರೇಟು ಜಾಸ್ತಿ ಹೋಗ್ಬಿಟ್ಟಿದೆ. ಸೊ ಅದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಇದು 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, 15 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, ಒಂದು ಕ್ವಿಂಟಲ್ಗೆ 1500 ರೂಪಾಯಿ ಆಗುತ್ತೆ. ಸೊ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಕೂಡ ಇದ್ದಾವೆ ಇವತ್ತು ಮಾರ್ಕೆಟ್ನಲ್ಲಿ. ನೋಡಬಹುದು, ಇದು 33 ರೂಪಾಯಿಗೆ 1 ಕೆಜಿ, 3300 ರೂಪಾಯಿ ಆಗುತ್ತೆ ಕ್ವಿಂಟಲ್. ನಿಮಗೆ ಹೇಳಿದೆ ರೇಟು ಜಾಸ್ತಿ ಆಗಿದೆ ಅಂತ ಹೇಳಿ, ಬಟ್ 33 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, 3300 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ತುಂಬ ಟೈಮಿಂದ ವೆಯ್ಟ್ ಮಾಡ್ತಾಯಿದ್ರಿ ಈರುಳ್ಳಿ ರೇಟು ಯಾವಾಗ ಜಾಸ್ತಿ ಆಗತ್ತೆ ಅಂತ ಹೇಳ್ಬಿಟ್ಟು, ಬಟ್ ಇವಾಗ ರೇಟ್ ಜಾಸ್ತಿ ಆಗಿದೆ. ನೋಡಬಹುದು, 33 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಇದು 26 ರೂಪಾಯಿಗೆ 1 ಕೆಜಿ, 2600 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಇವತ್ತು ಫ್ರೆಶ್ ಆಗಿರುವಂತಹ ಈರುಳ್ಳಿ ಇದ್ದಾವೆ, ಡ್ರೈ ಆಗಿದೆ, ಹಾಗಾಗಿಯೇ ನಿಮಗೆ 26 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. 33, 26 ಅಂದರೆ ಲೆಕ್ಕ ಹಾಕಿ ರೇಟ್ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಗಮನಿಸ್ಕೊಳ್ಳಿ ರೇಟನ್ನು. ಈರುಳ್ಳಿ ಬೆಳೆದಿರುವಂತಹ ರೈತರಿಗೆ ನಿಮಗೆ ಆವಾಗನೇ ಹೇಳಿದೆ ಗುಡ್ ನ್ಯೂಸ್ ಇದೆ ಅಂದೆ. ನೋಡಬಹುದು, 20 ರೂಪಾಯಿ ಕೆಜಿ ಇದೆ, 2000 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಇದು ಮಿಕ್ಸ್ ಇದೆ ಸ್ವಲ್ಪ, ಹಾಗಾದ್ರೂ 20 ರೂಪಾಯಿಗೆ 1 ಕೆಜಿ, ಒಂದು ಕ್ವಿಂಟಲ್ಗೆ 2000 ರೂಪಾಯಿ ಆಗುತ್ತೆ. ಯಾರು ಎಷ್ಟೇ ದೂರದಲ್ಲಿದ್ರೂ ಇವಾಗ ಯಶವಂತಪುರ ಮಾರ್ಕೆಟ್ಗೆ ತರಬಹುದು, ಯಾಕಂದರೆ ಇವಾಗ ರೇಟು ಜಾಸ್ತಿ ಆಗ್ತಾನೇ ಇದೆ. ಇದು 22 ರೂಪಾಯಿಗೆ 1 ಕೆಜಿ, 2200 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, 22 ರೂಪಾಯಿಗೆ 1 ಕೆಜಿ. ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ಸೊ ನಿಮ್ಮ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಆ್ಯಂಡ್ ಬೇರೆ ಟೈಮಲ್ಲಿ ಅಂದರೆ ಈರುಳ್ಳಿ ರೈತರು ಬೆಳೆದಿರೋ ಟೈಮಲ್ಲಿ ರೇಟ್ ಜಾಸ್ತಿ ಆಗಿಲ್ಲ, ಈಗ ರೇಟ್ ಜಾಸ್ತಿ ಆಗಿ ಏನು ಪ್ರಯೋಜನ ಅಂತ. ಬಟ್ ಇವಾಗಿನ ರೇಟು ನಾನು ನಿಮಗೆ ತಿಳಿಸ್ಕೊಡೋ ಅಂಥದ್ದು ನಮ್ಮ ಜವಾಬ್ದಾರಿ. 22 ರೂಪಾಯಿ ಕೆಜಿ ಇದೆ, 2200 ರೂಪಾಯಿ ಆಗುತ್ತೆ ಕ್ವಿಂಟಲ್. ಇದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಯಾಕಂದರೆ ನಾವು ಆಲ್ರೆಡಿ ವೀಡಿಯೋಗಳನ್ನ ಹಾಕ್ತಾ ಇದ್ದೀವಿ, ತುಂಬ ಜನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಹಾಗೆಯೇ ನೀವು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಒಂದಷ್ಟು ಜನ ವೆಯ್ಟ್ ಮಾಡ್ತಾ ಇರ್ತೀರಾ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅಂತ ಹೇಳಿ ನೀವು ಕೂಡ ತಿಳ್ಕೊಳ್ಬೇಕು ಅಂತ ಹೇಳಿ. ಸೊ ಎಲ್ರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋ ಅಂಥದ್ದು. 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ. ಸೊ ಅವಾಗ ರೇಟ್ ಜಾಸ್ತಿ ಆಗಿಲ್ಲ ಅಂದರೆ ಅದು ಸರ್ಕಾರದ ಕಡೆ ಕೈ ತೋರಿಸ್ಬೇಕಾಗತ್ತೆ. ಯಾಕಂದರೆ ಅವಾಗ ತುಂಬ ಜನ ರೈತರು ತುಂಬಾ ಕಷ್ಟನ ಎದುರಿಸ್ಬೇಕಾಯಿತು. ಈರುಳ್ಳಿ ರೇಟು ಇಲ್ಲದೇ ಸುಮ್ಮನೆ ಈರುಳ್ಳಿನ ವೇಸ್ಟು ಮಾಡುವಂತಹ ಒಂದು ಪರಿಸ್ಥಿತಿನೂ ಕೂಡ ಬಂದಿತ್ತು. ಬಟ್ ಇವಾಗ ಈರುಳ್ಳಿ ರೇಟು ಜಾಸ್ತಿ ಆಗಿದೆ, 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಆಗುತ್ತೆ ಕ್ವಿಂಟಲು. ಬಟ್ ಇವಾಗ ರೇಟ್ ಜಾಸ್ತಿ ಆಗಿರೋದ್ರಿಂದ ಸೊ ಯಾರೆಲ್ಲ ಸ್ಟೋರ್ ಮಾಡಿ ಎತ್ತಿಟ್ಟವರು, ಇವಾಗ ರೆಡಿ, ಇವಾಗ ಮಾರಬೇಕು ಅಂತ ಇರೋರು ಇವಾಗ ತರಬಹುದು. ರೇಟ್ ಚೆನ್ನಾಗಿದೆ. ಇದು ಕೂಡ 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಇಷ್ಟು ದಿನ ಗ್ರಾಹಕರಿಗೆ ಒಳ್ಳೆ ರೀತಿಯಲ್ಲಿ ಅಂದರೆ ಕಡಿಮೆ ರೇಟಿಗೆ ಒಳ್ಳೆ ಕ್ವಾಲಿಟಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಯಾವುದೇ ಆಗಿರ್ಬೋದು ಸಿಗ್ತಿತ್ತು. ಬಟ್ ಇವಾಗ ಸೊ ಈರುಳ್ಳಿ ರೇಟು ಜಾಸ್ತಿ ಆಗಿದೆ, ಅದರ ಜೊತೆಗೆ ಬೆಳ್ಳುಳ್ಳಿ ರೇಟ್ ಕೂಡ ಚೆನ್ನಾಗೇ ಇದೆ, ಜಾಸ್ತಿನೇ ಇದೆ. ಶುಂಠಿ ರೇಟ್ ಅಂತೂ ಕೇಳಬೇಕಾ, ಸಿಕ್ಕಾಪಟ್ಟೆ ಇದೆ. ಹಾಗೆಯೇ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿ ಆಗಿದೆ. ಸ್ವಲ್ಪ ಗ್ರಾಹಕರಿಗೆ ಕಷ್ಟ ಆಗ್ತಿದೆ ಅಂತ ಹೇಳಿ ಅಂದ್ಕೊತೀನಿ. ಯಾಕಂದರೆ ಅತಿ ಕಡಿಮೆ ಬೆಲೆಗೆ ಚೆನ್ನಾಗಿ ಸಿಗ್ತಿರೋ ಅಂಥದ್ದು ಈರುಳ್ಳಿ, ಅಂದರೆ ಬೆಸ್ಟ್ ಕ್ವಾಲಿಟಿ ಸಿಗ್ತಿದ್ದಿದ್ದು ಈರುಳ್ಳಿ. ಇವಾಗ ಈರುಳ್ಳಿ ರೇಟು ಕೂಡ ಜಾಸ್ತಿ ಆಗಿದೆ, 20 ರೂಪಾಯಿ ಕೆಜಿ ಇದೆ, 2000 ರೂಪಾಯಿ ಆಗುತ್ತೆ ಕ್ವಿಂಟಲ್. ಸೊ ಇದರಿಂದ ಗ್ರಾಹಕರಿಗೆ ಸ್ವಲ್ಪ ಕಷ್ಟ ಆಗಬಹುದು. ಸೊ ನೋಡ್ಕೊಳ್ಳಿ, ಗ್ರಾಹಕರು ಕೂಡ ನೀವು ನೋಡಿಕೊಂಡು ವ್ಯಾಪಾರ ಮಾಡಬೇಕಾಗತ್ತೆ. ನಿಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ಯಾವ ರೀತಿ ಯಾವ ಕ್ವಾಲಿಟಿ ಈರುಳ್ಳಿ ಬೇಕು ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ನೀವು ತಗೊಳ್ಬೇಕಾಗತ್ತೆ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಹಾಗೆಯೇ ರೈತರು ಯಾವುದೇ ಒಂದು ಊರಲ್ಲಿ ನೀವು ಬೆಳೆದಿದ್ರು ಕೂಡ ನೀವು ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ನಿಮಗೆ ವೆಹಿಕಲ್ಸ್ ಇಲ್ಲ ಅಂದ್ರೂ ಕೂಡ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ವೆಹಿಕಲ್ಸ್ ಬೇಕಾದರೂ ಕೂಡ ನಾವು ಕಳಿಸ್ಕೊಡ್ತೀವಿ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಕ್ವಿಂಟಲ್. ಬಟ್ ಜಾಸ್ತಿ ಇದ್ದಲ್ಲಿ ವೆಹಿಕಲ್ಸ್ ಕಳಿಸ್ಕೊಟ್ರೆ ನಿಮಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ. ತೀರಾ ಕಡಿಮೆ ಇದ್ದು ನಮ್ಮ ಕಡೆಯಿಂದ ವೆಹಿಕಲ್ಸ್ ಕಳಿಸಿದ್ರೆ ಸುಮ್ಮನೆ ನಿಮಗೆ ಬಾಡಿಗೆ ಚಾರ್ಜಸ್ ಜಾಸ್ತಿ ಆಗತ್ತೆ ಅಂತ ಅಂದ್ಕೊತೀನಿ. ನೋಡ್ಕೊಳ್ಳಿ, ಪ್ರತಿಯೊಂದನ್ನು ಯೋಚನೆ ಮಾಡಿ ನೀವು ಕೂಡ ವ್ಯಾಪಾರನ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಇದು ಕೂಡ 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಸೊ ಇದು ನೀವು ಯಶವಂತಪುರ ಮಾರ್ಕೆಟ್ಗೆ ಬರಬೇಕು ಅನ್ನೋದು ಇಲ್ಲ, ದಾಸನಪುರ ಮಾರ್ಕೆಟಿಗೆ ಕೂಡ ನೀವು ಬರಬಹುದು. ಅಲ್ಲೂ ಕೂಡ ಚೆನ್ನಾಗೇ ವ್ಯಾಪಾರ ನಡೀತಿದೆ ದಾಸನಪುರ ಮಾರ್ಕೆಟಲ್ಲೂ. ಅಲ್ಲೂ ಕೂಡ ನಮ್ಮದು ಅಂಗಡಿ ಇರೋದ್ರಿಂದ ನೀವು ಯಾವುದೇ ಅಂಗಡಿಗೆ ಬಂದ್ರೂ ಕೂಡ ನಡೆಯುತ್ತೆ. ಯಶವಂತಪುರ ಆಗಿರಬಹುದು, ದಾಸನಪುರ ಆಗಿರಬಹುದು, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡಿ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಫ್ರೆಶ್ ಆಗಿದ್ದಾವೆ ಈರುಳ್ಳಿ. ನೋಡ್ಕೊಳ್ಳಿ, ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರ ಮಾಡ್ಕೋಬೇಕಾಗತ್ತೆ.
ಇದು ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗಿರೋದ್ರಿಂದ ಸೊ ನಿಮಗೆ ನೆಕ್ಸ್ಟ್ ನಾಳೆ ದಿನ ನಿಮ್ಗೆ ಏನಾಗತ್ತೆ ಅನ್ನೋದು ನಿಮಗೆ ಸ್ವಲ್ಪ ಐಡಿಯಾ ಬರುತ್ತಂತ ಹೇಳಿ. ಇದು 20 ರೂಪಾಯಿ ಕೆಜಿ ಇದೆ, 2000 ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಇವತ್ತು ಯಾವುದೇ ರೀತಿಯ ಆಲೂಗಡ್ಡೆ, ಶುಂಠಿ ಮತ್ತು ಬೆಳ್ಳುಳ್ಳಿ ವಿಡಿಯೋಗಳನ್ನ ಹಾಕ್ತಿಲ್ಲ. ಯಾರೆಲ್ಲ ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿದ್ದೀರಲ್ವ, ನಿಮಗೆಲ್ಲ ಗೊತ್ತಿರತ್ತೆ. ವಿಡಿಯೋ ಹಾಕಿಲ್ಲ ಅಂತ ಹೇಳಿಬಿಟ್ಟು ಬೆಳ್ಳುಳ್ಳಿ ಆಗಿರಬಹುದು, ಆಲೂಗಡ್ಡೆ, ಶುಂಠಿ ರೇಟು ಕಡಿಮೆ ಆಗಿಲ್ಲ. ಸೊ ಸೇಮ್ ರೇಟಲ್ಲೇ ನಡೀತಾ ಇದೆ. ಬಟ್ ಇವತ್ತು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹಾಕೋಕ್ಕಾಗಿಲ್ಲ ಅಷ್ಟೇ. ಆಲೂಗಡ್ಡೆ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟು ನಡೀತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಗ್ರಾಹಕರು ಆಗಿರ್ಬೋದು, ರೈತರೇ ಆಗಿರ್ಬೋದು, ರೈತರು ನೀವು ಬೆಳೆದಿದ್ದು ಈ ಕೆಂಪು ಮಣ್ಣಲ್ಲಿ ಬೆಳೆದಿದ್ದರೆ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರಬಹುದು, ಒಳ್ಳೆ ರೇಟ್ ನಡೀತಾ ಇದೆ. ಆ್ಯಂಡ್ ಗ್ರಾಹಕರಿಗೆ ಬೇಕು ಅಂದಲ್ಲಿ, ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಅದರ ಜೊತೆಗೆ ಶುಂಠಿನೂ ಕೂಡ ಬಿಗ್ ಸೈಜಲ್ಲಿ ಹಳೆ ಶುಂಠಿ ತಂದಲ್ಲಿ ಒಳ್ಳೆ ರೇಟೇ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇವತ್ತು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಈರುಳ್ಳಿ 65,104 ಬ್ಯಾಗ್ಸ್ ಬಂದಿದೆ. ಹಾಗೆ ಆಲೂಗಡ್ಡೆ 20,432 ಬ್ಯಾಗ್ಸ್ ಬಂದಿದೆ. ಬೆಳ್ಳುಳ್ಳಿ 3,155 ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ 363 ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಸೊ ಈ ಮಾಹಿತಿ ಬಗ್ಗೆ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಹಾಗೆಯೇ ನಿಮಗೆ ದಾಸನಪುರ ಮಾರ್ಕೆಟ್ ಬಗ್ಗೆ ನಿಮಗೆ ವಿಡಿಯೋ ಬೇಕಾ ಅಂತ ಕೇಳಿದ್ದೆ. ಒಬ್ಬರು ಕೇಳಿದ್ದಾರೆ ವಿಡಿಯೋ ಮಾಡಿ ಹಾಕಿ ಮೇಡಮ್ ಅಂತ ಹೇಳಿಬಿಟ್ಟು. ಸೊ ಆದಷ್ಟು ಜನ ಇದೇ ರೀತಿ ಹೇಳಿದ್ರೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಅದ್ರ ಜೊತೆಗೆ ನೆಕ್ಸ್ಟು ಅದ್ರ ಬಗ್ಗೆನೂ ಯೋಚನೆ ಮಾಡಿಬಿಟ್ಟು ವಿಡಿಯೋ ಮಾಡಿ ಹಾಕ್ತೀವಿ. ಸ್ವಲ್ಪ ಟೈಮ್ ಬೇಕಾಗತ್ತೆ, ನೋಡೋಣ ಒಂದು ಸ್ವಲ್ಪ ದಿನದಲ್ಲೇ ಆದಷ್ಟು ಬೇಗ ವಿಡಿಯೋ ಮಾಡಿ ಹಾಕ್ತೀವಿ. ನೆಕ್ಸ್ಟ್ ಇವತ್ತು ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ನ ಚೆಕ್ ಮಾಡ್ತಾ ಹೋಗೋಣ. ಇವತ್ತು ಟೋಟಲಾಗಿ ನಮ್ಮ ಯಶವಂತಪುರ ಮಾರ್ಕೆಟ್ಗೆ ಅರೈವಲ್ಸ್ ಬಂದಿರೋದು ಈರುಳ್ಳಿ 66,977 ಬ್ಯಾಗ್ಸ್ ಬಂದಿದೆ. 330 ವೆಹಿಕಲ್ಸ್ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ಕರ್ನಾಟಕ ಕಡೆಯಿಂದ ಬಂದಿರುವಂಥದ್ದು 40,000 ಬ್ಯಾಗ್ಸ್ ಬಂದಿದೆ. ಉಳಿದಿರುವಂತಹ 60,000 ಬ್ಯಾಗ್ಸು ಮಹಾರಾಷ್ಟ್ರ ಕಡೆಯಿಂದ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಬಂದಿರುವಂಥದ್ದು ನಮ್ಮ ಕರ್ನಾಟಕ ಕಡೆಯಿಂದ 50% ಆದರೆ, ಇನ್ನು ಉಳಿದಿರುವಂತಹದ್ದು 50% ಮಿಕ್ಸು ಮತ್ತು ಆವರೇಜ್ ಬಂದಿರುತ್ತೆ. ಇವತ್ತು ನಮ್ಮ ಚಿತ್ರದುರ್ಗ ಏರಿಯಾ ಕಡೆಯಿಂದ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬಂದಿದೆ. ಅದರಲ್ಲಿ ಮುಕ್ಕಾಲು ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 2,200 ರೂಪಾಯಿಂದ 2,600 ರೂಪಾಯಿ ತನಕ ಹೋಗಿದೆ. ಓಕೆನಾ? ಅದರಲ್ಲಿ ಮೀಡಿಯಮ್ಗೆ ನಿಮಗೆ 1,600 ರೂಪಾಯಿಂದ 2,200 ರೂಪಾಯಿ ತನಕ ಹೋಗಿದೆ. ಗೋಲ್ಟ 1,000 ರೂಪಾಯಿಂದ 1,500 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 500 ರೂಪಾಯಿಂದ 1,000 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಜೋಡಿ ಚಾಪೆಡ್ ಈರುಳ್ಳಿಗೆ 100 ರೂಪಾಯಿಂದ 300 ರೂಪಾಯಿ ತನಕ ಹೋಗಿದೆ. ಇವತ್ತು ಬಾಗಲಕೋಟೆ, ಬಿಜಾಪುರ ಕಡೆಯಿಂದನೂ ಕೂಡ ಈರುಳ್ಳಿ ಬಂದಿದೆ. ಅದಕ್ಕೆ 100 ರೂಪಾಯಿಂದ 2,000 ರೂಪಾಯಿ ತನಕ ಹೋಗಿದೆ. ಸೊ ಇದಿಷ್ಟು ಇವತ್ತಿನ ದಿನ ಕರ್ನಾಟಕದ ಆನಿಯನ್ ರೇಟು. ಇವತ್ತು ಕರ್ನಾಟಕದ ಆನಿಯನ್ ರೇಟಲ್ಲಿ ನೀವು 33 ರೂಪಾಯಿ 3300 ರೂಪಾಯಿ ಕ್ವಿಂಟಲ್ ನೋಡಿದ್ರಲ್ವ, ಆ ಈರುಳ್ಳಿ ಬಂದುಬಿಟ್ಟು ನಿಮಗೆ ಒಂದು ಎರಡು ಅಂಗಡಿಯಲ್ಲಿ ಈ ರೇಟಲ್ಲಿ ನಡೀತಾ ಇರುತ್ತೆ. ಸೊ ಹಾಗಾಗಿ ಈ ಲಿಸ್ಟಲ್ಲಿ ಅದರಲ್ಲಿ ಸೇರಿರಲ್ಲ. ಹೋಲ್ಸೇಲಾಗಿ ನಿಮಗೊಂದು ಗ್ರಾಫ್ ನೋಡಿದ್ರೆ ಮುಕ್ಕಾಲು ಸೈಜಲ್ಲಿ ಇವತ್ತು ಜಾಸ್ತಿ ಬಂದಿರೋದ್ರಿಂದ ಮುಕ್ಕಾಲು ಸೈಜನ್ನೇ ಜಾಸ್ತಿಯಾಗಿ ಫಸ್ಟ್ ಮೆನ್ಷನ್ ಮಾಡಿರ್ತಾರೆ. 1 ಆರ್ 2 ಐಟಮ್ಸು ಮಾತ್ರ ಬಂದಿದ್ದರೆ ಇದರಲ್ಲಿ ಮೆನ್ಷನ್ ಮಾಡಿರಲ್ಲ. ಸೊ ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಟೋಟಲಾಗಿ ಹೇಳಬೇಕು ಅಂದರೆ ಇವತ್ತು ನಮ್ಮ ಕರ್ನಾಟಕದ ಆನಿಯನ್ಗೆ 3300 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ಗೆ ನೋಡೋದಾದರೆ 1 to 2 ಲಾಟ್ಗೆ 2100 ರೂಪಾಯಿಂದ 2200 ರೂಪಾಯಿ ತನಕ ನಡೆದಿದೆ. ಬಿಗ್ ಸೈಜ್ ಈರುಳ್ಳಿ 1800 ರೂಪಾಯಿಂದ 2000 ರೂಪಾಯಿ ತನಕ ನಡೆದಿದೆ. ಮುಕ್ಕಾಲು 1500 ರೂಪಾಯಿಂದ 1700 ರೂಪಾಯಿ ತನಕ ನಡೆದಿದೆ. ಮೀಡಿಯಮ್ಮು 1000 ರೂಪಾಯಿಂದ 1300 ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಬಿಸ್ಕೆಟ್ ಕಲರು 100 ರೂಪಾಯಿ ಸಾರಿ 1000 ರೂಪಾಯಿಂದ 1500 ರೂಪಾಯಿ ತನಕ ನಡೆದಿದೆ. ಚಾಕ್ಲೇಟ್ ಕಲರ್ಗೆ 500 ರೂಪಾಯಿಂದ 1000 ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಗೋಲ್ಟೆ 200 ರೂಪಾಯಿಂದ 300 ರೂಪಾಯಿ ತನಕ ನಡೆದಿದೆ. ಗೋಲ್ಟಿ 100 ರೂಪಾಯಿಂದ 200 ರೂಪಾಯಿ ತನಕ ನಡೆದಿದೆ. ಜೋಡಿ ಚಾಪೆಟ್ ಈರುಳ್ಳಿಗೆ 200 ರೂಪಾಯಿಂದ 600 ರೂಪಾಯಿ ತನಕ ನಡೆದಿದೆ. ಸೊ ಇದಿಷ್ಟು ಇವತ್ತಿನ ದಿನ ನಾವು ಮಹಾರಾಷ್ಟ್ರ ಆನಿಯನ್ಗೆ ನಡೆದಿರೋ ರೇಟ್ ಇದು. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇವತ್ತು ಮಹಾರಾಷ್ಟ್ರ ಈರುಳ್ಳಿಗೂ 22 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ಅಷ್ಟೇ. ನಮ್ಮ ಕರ್ನಾಟಕದ ಈರುಳ್ಳಿಗೆ ಕಂಪೇರ್ ಮಾಡಿದ್ರೆ ತೀರ ಕಡಿಮೆ ಇದೆ. ಕರ್ನಾಟಕದ ಈರುಳ್ಳಿ 3300 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಅದು ಕೂಡ ಬಿಗ್ ಸೈಜಲ್ಲಿ ಇರಬೇಕು, ಚೆನ್ನಾಗಿ ಡ್ರೈ ಆಗಿರಬೇಕು, ಡಬಲ್ ಪತ್ತಿ ಇರಬೇಕು, ಸೈಜ್ ಚೆನ್ನಾಗಿರಬೇಕು, ಕಲರ್ ಚೆನ್ನಾಗಿರಬೇಕು, ಹಾಗೆಯೇ ಸ್ಕಿನ್ ಔಟ್ ಆಗಿರಬಾರ್ದು. ಪ್ರತಿಯೊಂದನ್ನು ನೋಡಿಕೊಂಡು ಆ ರೇಟನ್ನು ಹಾಕಿರ್ತಾರೆ. ಅಂದರೆ 3300 ರೂಪಾಯಿ ಹಾಕಿದ್ದಾರೆ ಅಂದರೆ ಪ್ರತಿಯೊಂದನ್ನು ಗಮನಿಸ್ಬಿಟ್ಟು ಹಾಕಿರ್ತಾರೆ. ಸೊ ಇದನ್ನೆಲ್ಲದನ್ನೂ ನೀವು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ರೈತರು ನೀವು ಕೂಡ ಇದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಒಂದೊಳ್ಳೆ ರೇಟು ಸಿಗತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ನಿಮಗೇನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಹಾಗೆಯೇ ನಿಮಗೇನಾದರೂ ಈ ವಿಡಿಯೋದಲ್ಲಿ ತಪ್ಪಿದೆ ಅಂತ ಅನಿಸಿದ್ರೆ ಕಮೆಂಟ್ ಮೂಲಕನೂ ತಿಳಿಸ್ಕೊಡಿ, ನಾನು ಕೂಡ ತಿದ್ಕೊತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ಇಲ್ಲಿವರೆಗೆ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.